ಎಲ್ರಿಗೂ ನಮಸ್ಕಾರ. ನಿಮ್ಮ ಮನೇಲಿ ಏನಾದರೂ 25ರಿಂದ 30 ವರ್ಷ ಅಥವಾ 20ರಿಂದ 30 ವರ್ಷದ ಮಕ್ಕಳು ಇದ್ದರೆ ಅವರಿಗೋಸ್ಕರ ಈ ವಿಡಿಯೋ ಇದೆ, ಖಂಡಿತವಾಗ್ಲೂ ನೋಡಿ, ಒಂದ್ಸಲ ಕೇಳಿ. ಎಜುಕೇಷನ್ ಮುಗ್ದಿದ ತಕ್ಷಣ ಎಲ್ಲರೂ ಕೆಲಸಕ್ಕೆ ಅಂತ ಹೋಗ್ತಾರೆ. ಇನ್ನೂ ಕೆಲವರು ಕೆಲಸಕ್ಕೆ ಹೋಗಲಿಲ್ಲ ಅಂದರೆ ಮನೆಯಲ್ಲಿ ಹೆಣ್ಮಕ್ಳು ಇದ್ದರೆ ಎಷ್ಟೊಂದು ಜನ ಅಪ್ಪ ಅಮ್ಮಂದರು ಮದುವೆ ಮಾಡಬೇಕು ಅಂತ ಅನ್ಕೋತಾರೆ. ಹುಡುಗರಾಗಿದ್ದರು ಕೆಲಸ ಮುಗಿಸಿದ ತಕ್ಷಣ 25ರಿಂದ ಅಥವಾ 28ರಿಂದ 30 ವರ್ಷ, 32 ವರ್ಷ ಆದರೆ ಹುಡುಗರಿಗೂ ಹುಡುಕ್ತಾ ಇರ್ತಾರೆ. ಹುಡುಗಿಯರಿಗಾದರೆ 25ರಿಂದನೇ ಶುರು, 22ರಿಂದನೇ ಶುರುವಾಗುತ್ತೆ. ಹೆಚ್ಚು ಕಮ್ಮಿ ಅಂದರೂ 30, 32 ಅನ್ನೋಷ್ಟ್ರೊಳಗಂತೂ ಮಾಡೇ ಮುಗಿಸ್ಬಿಟ್ಟಿರ್ತಾರೆ. ಮದುವೆಗೆ ಬೇಕಾಗಿರುವಂಥದ್ದು ವಯಸ್ಸು ಅನ್ನೋದಕ್ಕಿಂತ ಮುಂಚೆ ನಿಮ್ಮ ಮಕ್ಕಳು ಮೆಚ್ಯೂರ್ ಆಗಿದ್ದಾರಾ ಅನ್ನೋದನ್ನ ಯೋಚನೆ ಮಾಡಿ. ಅಂದರೆ ಮೆಂಟಲಿ ಆಗಿ ಯಾವುದಾದ್ರೂ ಪರ್ಸನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿದ್ದಾರಾ ಅಂತ ಯೋಚನೆ ಮಾಡಿ. ಒಬ್ಬ ಪರ್ಸನ್ನ ಫ್ರೆಂಡಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೂ ಒಬ್ಬ ಲೈಫ್ ಪಾರ್ಟ್ನರ್ ಆಗಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. Friends in the mean time only hardly ಅಂದರೂ 3ರಿಂದ 4 ಗಂಟೆ ಸಿಗ್ಬೋದು ಮ್ಯಾಕ್ಸಿಮಮ್ ಅಂತ ಅಂದರು. ಆದರೆ ಲೈಫ್ ಪಾರ್ಟ್ನರ್ ಅಂದರೆ 24 ಗಂಟೆ ಒಂದು ವ್ಯಕ್ತಿ ಜೊತೆ ಬದುಕಬೇಕಾಗತ್ತೆ. ಆ ವ್ಯಕ್ತಿ ಜೊತೆ ಇರೋದಕ್ಕೆ ನಿಮ್ಮ ಮಕ್ಕಳು ರೆಡಿಯಾಗಿದ್ದಾರಾ ಅನ್ನೋದು, ನೀವು ರೆಡಿಯಾಗಿದ್ದೀರಾ ಒಂದು ಸಲ ಯೋಚನೆ ಮಾಡಿ. ಪೀಪಲ್ನ ಹ್ಯಾಂಡಲ್ ಮಾಡ್ತೀರಾ ಒಂದು ಸಲ ಗಮನಿಸ್ಕೊಳ್ಳಿ. ಹೊಸದಾಗಿ ಯಾವುದೋ ಒಂದು ಸಿಚುವೇಶನ್ ಬಂದರೆ ನೀವು ಹ್ಯಾಂಡಲ್ ಮಾಡೋದಕ್ಕಾಗತ್ತಾ ಒಂದು ಸಲ ನೋಡಿ. ಏನಕ್ಕೆ ಅಂದರೆ ಇದು ಎಲ್ಲ ರಿಲೇಷನ್ಶಿಪ್ಗಳು ಮನುಷ್ಯರು ಮನುಷ್ಯರಲ್ಲಿ ನಡೆಯೋದ್ರಿಂದ ಈಗೋ ಅನ್ನೋದು ಕಾಮನ್ ಆಗಿ ಹೋಗ್ಬಿಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, handling a people, adjusting with a person is so important in life. ಅದನ್ನು ಬಿಟ್ಬಿಟ್ಟು ಅವ್ರು ಏನೋ ಹೇಳ್ತಾರೆ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಅನ್ನೋದಕ್ಕಿಂತ ಪೇಷನ್ಸ್ ಅನ್ನೋದು ತುಂಬ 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 ಮುಖ್ಯ ಆಗುತ್ತೆ. ಒಬ್ಬರು ಏನಾದರೂ ಹೇಳ್ತಾ ಇದ್ದರೆ ಅವರ ಹೇಳೋದನ್ನು ಕೇಳುವಷ್ಟು ತಾಳ್ಮೆ ನಮಗಿರಬೇಕಾಗುತ್ತೆ. ಅದಾದ ನಂತರ ಉತ್ತರ ಕೊಡಬೇಕಾ ಬೇಡ ಅನ್ನೋದು ನಮ್ಮ ಚಾಯ್ಸು. ನೆಕ್ಸ್ಟು ತುಂಬ ಇಂಪಾರ್ಟೆಂಟ್ ಏನು ಅಂದರೆ, ಹೊಸ ರೆಸ್ಪಾನ್ಸಿಬಿಲಿಟಿ ಏನಾದರೂ ಬಂದರೆ ನಾನು ರೆಡಿನಾ ತೊಗೊಳೋದಕ್ಕೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕೆ ಅಂದರೆ ಒಬ್ಬ ಹುಡುಗಿ ಆದರೆ ಅವಳು ಸೊಸೆಯಾಗಿ ಹೋಗಲ್ಲ, ಸೊಸೆಯಾಗಿದ ನಂತರ ತಾಯಿ ಆಗಬೇಕಾಗತ್ತೆ. ಅದಾದಮೇಲೆ ಆ ಪ್ರೆಷರನ್ನು ಹ್ಯಾಂಡ್ಲ್ ಮಾಡೋಕ್ಕಾಗತ್ತಾ ಒಂದು ಸಲ ಯೋಚನೆ ಮಾಡಿ. ಏನೋ ಆಗೋಗ್ಬಿಡುತ್ತೆ ಅಂದರೆ ಇತ್ತೀಚೆಗೆ ತುಂಬ ಮಕ್ಕಳು ಡಿಪ್ರೆಷನ್ಗೆ ಹೊರ್ಟೋಗ್ತಾ ಇದ್ದಾರೆ, ತುಂಬ ಜನ ಡೈವರ್ಸ್ ಆಗೋಗ್ತಾ ಇದೆ. ಏನಕ್ಕೆ ರೀಸನ್ನು ಅಂತ ಅಂದರೆ ಇಂಡಿಪೆಂಡೆನ್ಸ್ ಬೇಕು. ನಾನು ನಮ್ಮ ಅಪ್ಪ ಅಮ್ಮ ಮನೇಲಿ ಹಾಗಿದ್ದೆ, ಹೀಗಿದ್ದೆ, ಇಲ್ಲಿ ಇರೋದಕ್ಕೆ ಆಗ್ತಾಯಿಲ್ಲ ಅನ್ನೋದಕ್ಕೆ ಎಷ್ಟೊಂದು ಜನದ ರೀಸನ್ಸ್ ಆಗೋಗ್ತಾ ಇದೆ. ಇನ್ನೂ ಕೆಲವರು ಇವ್ರು ನನಗೆ ಹೊಂದ್ಕೋತಾ ಇಲ್ಲ ಅನ್ನೋದು ರೀಸನ್ ಆಗ್ತಾ ಇದೆ. ಆ ಎಲ್ಲ ರೀಸನ್ಗಳಿಗೆ ಬ್ರೇಕ್ ಬೇಕು ಅಂದರೆ ಏನಕ್ಕೆ ನಾನು ರೆಡಿಯಾಗಿದ್ದೀನ ಅನ್ನೋದನ್ನ first self evaluation is more important than anything else. ಇನ್ನೊಬ್ಬರು ಸರಿಯಾಗಿದ್ದಾರಾ ಇಲ್ಲ ಅಂತ ಬಿಟ್ಟು ಮಾಡಿ ತೋರಿಸೋದಕ್ಕಿಂತ ಮುಂಚೆ ನಾನು ಕರೆಕ್ಟಾಗಿದ್ದೀನ ಅನ್ನೋದು ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಫಸ್ಟು ಅದಕ್ಕೆ ಹೇಳ್ತಾ ಇರೋದು handling a people, adjusting with a person. ಅದಾದಮೇಲೆ ನ್ಯೂ ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ನಾನು ತೊಗೊಳೋದಕ್ಕೆ ರೆಡಿ ಇದ್ದೀನಿ, ನಾನು ನನ್ನ ಜೊತೆ ಬರುವಂಥ ಪರ್ಸನ್ಗೆ ಟೈಮ್ ಕೊಡ್ತೀನಿ ಅನ್ನೋದು ಇದ್ದರೆ, ಪರ್ಸನ್ನ ನಾನು ಅರ್ಥ ಮಾಡ್ಕೋತೀನಿ ಅನ್ನೋ ಮನಸ್ಸು ನನ್ನಲ್ಲಿ ಇದ್ದರೆ ಅದಾದಮೇಲೆ ನಾವು ಏನೇ ಡಿಸಿಷನ್ ತೊಗೊಳ್ಳುವಾಗಲೂ ಕೂತು ಇಬ್ಬರು ಡಿಸ್ಕಸ್ ಮಾಡ್ತೀವಿ, ಅಥವಾ ನಾನು ಏನೇ ಮಾತು ಹೇಳೋದಕ್ಕಿಂತ ಮುಂಚೆ ಆ ಪರ್ಸನ್ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ಕೇಳಿಸ್ಕೊಂಡು ನಾನು ಡಿಸಿಷನ್ಸ್ ತೊಗೋತೀನಿ. ಇಬ್ಬರೂ ಮಾತಾಡಿ ಕೂತ್ಕೊಂಡು ಡಿಸಿಷನ್ಸ್ನ ತೊಗೋತೀನಿ ಅನ್ನೋ ಒಂದು ಸಿಂಪಲ್ ಕ್ಲಿಯರ್ ಈ 4ರಿಂದ 5 ಸ್ಟೆಪ್ಗಳಿತ್ತು ಅಂದರೆ ಎಲ್ಲರ ಜೀವನನೂ ಖುಷಿಯಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ಟಾಪಿಕ್ಕೊಂದಿಗೆ ಮತ್ತೆ ಭೇಟಿಯಾಗೋಣ. Until then keep smiling. ಲೋಕ ಸಮಸ್ತ ಸುಖಿನೋ ಭವಂತು. Universal love you. Thank you so much.